ಏನ್ ಹುಷಾರಾವೊಂದುಲ್ಲೆ ಬೊಕ್ಕ ನಿಕ್ಲೆಗ್ ಮಾತ thanks.
ಮಸ್ತ್ ಹುಷಾರಾವೊಂದು ಬತ್ತಲ್. ನಿಕ್ಲು ಪೂರ ಉಪಕಾರ ಮಂತನೆಗ್ ನಿಕ್ಲ್ನ ನಿಕ್ಲೆಗ್ ಎನ್ನ thanks ಮಸ್ತ್.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವಿಜಯ ವಿಖ್ಯಾತ್ ಡಿಜಿಟಲ್ ಮೀಡಿಯಾ. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಆ, ಇವತ್ತು ನಾನು ನಿಮ್ಮ ಮುಂದೆ ಬಂದಿರುವಂತಹ ಬಹಳ ಸ್ಪೆಷಲ್ ಆಗಿರುವಂತಹ ಆ, ವಿಚಾರ ಏನು ಅಂತ ಹೇಳಿದರೆ, ಆಲ್ರೆಡಿ ತಮ್ನೇಲ್ ನೋಡಿದಾಗಲೇ ನಿಮಗೆ ಅರ್ಥ ಆಗಿದೆ. ಆ, ಒಂದು ಎರಡು ವಾರಗಳ ಹಿಂದೆ ನಾವು ಪುತ್ತೂರಿನಲ್ಲಿ ಆಗಿರ್ತಕ್ಕಂಥ ಒಂದು ಭೀಕರ ಅಪಘಾತ, ಆ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯನ್ನು ಮುಗಿಸಿ ಬರುವಂಥ ಸಂದರ್ಭದಲ್ಲಿ ತನ್ನ ಎರಡು ಪುಟ್ಟ ಮಕ್ಕಳೊಂದಿಗೆ ಮತ್ತೆ ಮನೆಗೆ ಮರಳ್ತಿರ್ಬೇಕಂತ ಸಂದರ್ಭದಲ್ಲಿ ಆ, ಜೀಪ್ ಮತ್ತು ಬೈಕ್ ಆಕ್ಸಿಡೆಂಟ್ ಆಗಿರುವಂತಹ ಆ ಒಂದು ವಿಚಾರದಲ್ಲಿ ಆ ಸ್ಥಳದಲ್ಲೇ ಆ ವ್ಯಕ್ತಿ, ಆ ಬೈಕನ್ನು ಯಾರು ಓಡಿಸ್ತಾ ಇದ್ರು ಅವರು ಅಲ್ಲೇ ಆ, ಮ- ಮರಣಕ್ಕೀಡಾಗಿದ್ರು. ಅವರ ಮಕ್ಕಳು ಎರಡು ಜನ, ಗಗನ್ ಹಾಗೇನೆ ಆ, ದೀಪ್ತಿ ಅಂತ ಹೇಳುವಂಥ ಎರಡು ಜನ ಮಕ್ಕಳು ಆ, ಬಹಳಷ್ಟು ಆ, ತೊಂದರೆಯಲ್ಲಿ ಇದ್ದರು. ಹಾಗೆಯೇ ಅವರನ್ನು ಕೆ ಎಮ್ ಸಿ ಆಸ್ಪತ್ರೆಗೆಲ್ಲ ಸೇರಿಸಿದ್ರು. ಅಲ್ಲಿ ಕೂಡ ಅವರಿಗೆ ಹಣಕಾಸಿನ ತೊಂದರೆ ಇದ್ದ ಸಂದರ್ಭದಲ್ಲಿ ನಾನು ಹಾಗೆಯೇ ಯಶ್ ಅವರು ಆ, ಸುಬ್ರಹ್ಮಣ್ಯ ಆ, ಕಲ್ಪಡ ಅಂದರೆ ಕೊಡಿಯಾಳದ ಆ, ಸುಬ್ರಹ್ಮಣ್ಯರವರ ಸಹಕಾರವನ್ನು ಪಡೆದು ಹಾಗೆಯೇ ಊರವರ ಸಹಕಾರ ಪಡೆದು ಅವರ ಮನೆಗೆ ಹೋಗಿ ವಿಡಿಯೋವನ್ನು ಮಾಡಿದ್ವಿ. ಕೇವಲ ಒಂದು ದಿನದಲ್ಲಿ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತಲೂ ಅಧಿಕ, ಇವಾಗ ಒಂದು ಹದಿನೈದು ಲಕ್ಷಕ್ಕಿಂತಲೂ ಅಧಿಕವಾಗಿರುವಂಥ ಮೊತ್ತವನ್ನು ಅವರ ಫ್ಯಾಮಿಲಿ ಅಂದರೆ ಮಾಲತಿ ಅವರ ಫ್ಯಾಮಿಲಿಗೆ ನಾವೆಲ್ಲರೂ ಕೂಡ ಹಾಕಿದ್ದೇವೆ. ಇವತ್ತು ನಾನು ನಿಮ್ಮ ಮುಂದೆ ಬಂದಿರುವಂಥ ಉದ್ದೇಶ ಏನು ಅಂತ ಹೇಳಿದರೆ, ನಾನು ಅವತ್ತೇ ವಿಡಿಯೋವನ್ನು ಅದು ಮಾಡಿ ಮತ್ತು ಅವರ ಸಹಾಯ ಆಗ್ತಾ ಇರ್ತದೆ, ಮಕ್ಕಳೆಲ್ಲ ಹುಷಾರಾಗಲಿ ಅಂತೇಳಿ ನಾನು ಬಿಡುವಂತಿದ್ದದ್ದು. ಮತ್ತೆ ಮತ್ತೆ ಪದೇ ಪದೇ ವಿಡಿಯೋವನ್ನು ಮಾಡೋದು ಬೇಡ, ಯಾಕಂದರೆ ಅವ್ರಿಗೆ ಕೂಡ ಒಂದಷ್ಟು ಚೇತರಿಕೆ ಆಗೋ ಸಂದರ್ಭದಲ್ಲಿ ವಿಡಿಯೋಗಳನ್ನು ಮಾಡಿದರೆ ಒಂದಷ್ಟು ಮನಸ್ಸಿಗೆ ನೋವೆಲ್ಲ ಆಗ್ಬೋದು ಅಂತ, ಆದರೆ ನೋವು ಇರಲ್ಲ ಬಟ್ ಆಗ್ಬೋದು ಅಂತ ಹೇಳುವಂಥ ಯೋಚನೆಗಳೆಲ್ಲ ಇರುತ್ತೆ. ಪದೇ ಪದೇ ನಾವು ಕೊಟ್ಟಿರುವಂತಹ ಸಹಾಯವನ್ನು ಕೂಡ ಹೇಳಬಾರ್ದಲ್ವಾ, ಅದಕ್ಕೆ ಬೇಕಾಗಿ. ಆದರೆ ಕಮೆಂಟ್ಗಳನ್ನು ನಾನು ನೋಡ್ತಾ ಇರಬೇಕಿದ್ರೆ ಮಕ್ಕಳು ಹೇಗೆ ಹುಷಾರಾಗ್ತಾ ಇದ್ದಾರೆ, ಹೇಗೆ ಚೇತರಿಕೆ ಆಗ್ತಾ ಇದ್ದಾರೆ ಅಂತ ಹೇಳೋದ್ರ ಬಗ್ಗೆ ಅಪ್ಡೇಟ್ಸನ್ನು ಹಾಕಿ ಅಂತ ಆ ಮಕ್ಕಳಿಗೆ ಸಹಾಯವನ್ನು, ಆ ಕುಟುಂಬಕ್ಕೆ ಸಹಾಯವನ್ನು ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ರು. ಅದಕ್ಕೆ ಬೇಕಾಗಿ ನೀವು ಕೊಟ್ಟಿರುವಂಥ ಸಹಾಯದಿಂದ ಆ ಮಕ್ಕಳು ಸಂಪೂರ್ಣವಾಗಿರುವಂಥ ಚೇತರಿಕೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ಅವರ ಬಗ್ಗೆ ನಾನು ಹಾಕಿದ್ದೆ. ಆ ಗಗನ್ ಅನ್ನುವಂತಹ ಆ ಪುಟ್ಟ ಬಾಲಕ ಹುಷಾರಾಗಿ ಮನೆಯಲ್ಲಿ ಬಂದು ಆ ಚೇತರಿಕೆಯನ್ನು ಪಡಿತಾ ಇದ್ರು, ಹಾಗೆಯೇ ಗುಣಮುಖರಾಗ್ತಾ ಇದ್ರು. ಆದರೆ ಹುಡುಗಿ ಆ, ದೀಪ್ತಿ ಅನ್ನುವಂತಹ ಆ ಪುಟ್ಟ ಹುಡುಗಿ ಅವಳು ಸ್ವಲ್ಪ ತೊಂದರೆಯಲ್ಲಿದ್ದರು. ಅಂದರೆ ಪ್ರಜ್ಞೆ ಹೋಗ್ತಕ್ಕಂತಹದ್ದು, ನಂತರ ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರುವಂಥದ್ದು, ನಡಿಲಿಕ್ಕೆ ಆಗದಿರ್ತಕ್ಕಂಥದ್ದೆಲ್ಲ ಇತ್ತು ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದಾಗ. ಆದರೆ ಈ ಸಂದರ್ಭದಲ್ಲಿ ಆ ದೀಪ್ತಿ ಹೇಗಿದ್ದಾಳೆ ಅಂತ ಹೇಳುವಂಥದ್ರ ಬಗ್ಗೆ ನಮಗೆ ಯೋಚನೆಗಳು ಬಂದಾಗ, ನಾನು ನಿನ್ನೆ ನನಗೆ ಕೆ ಎಮ್ ಸಿಯಿಂದ ಅಲ್ಲಿಯ ಸ್ಟಾಫ್ ನರ್ಸ್ಗಳು ನನಗೆ ಮೆಸೇಜನ್ನು ಮಾಡಿ ಅದರ ಬಗ್ಗೆ ಡೀಟೇಲನ್ನು ಕೊಟ್ಟರು. ಬಹಳ ಖುಷಿ ಆಯಿತು. ನಾವೆಲ್ಲ ಏನು ನೆನೆಸ್ಕೊಂಡಿದ್ದೀವಿ, ನಾವೆಲ್ಲ ದೇವ್ರ ಜೊತೆ ಏನು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀವಿ, ಯಾವ ಉದ್ದೇಶದಿಂದ ಅವರ ಅಕೌಂಟಿಗೆ ನಾವು ಹಣವನ್ನು ವರ್ಗಾವಣೆ ಮಾಡಿದ್ವಿ, ಆ ದೀಪ್ತಿ ಅನ್ನುವಂತಹ ಹೆಣ್ಣು ಮಗಳು ಸಂಪೂರ್ಣವಾಗಿ ಚೇತರಿಕೆಯನ್ನು ಪಡೆದು ಇವಾಗ ಮಾತಾಡ್ತಾ ಇದ್ದಾಳೆ. ಅವಳು ಯಾವ ರೀತಿ ಮಾತಾಡ್ತಿದ್ದಾಳೆ ಅಂತ ಹೇಳೋದರ ಬಗ್ಗೆ ನಾನೊಂದು ವಿಡಿಯೋವನ್ನು ಕೂಡ ನಿಮಗೆ ಹಾಕ್ತೇನೆ. ಸೊ ನಿಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲರ ಹಾರೈಕೆಗಳು ಫಲಿಸಿದೆ. ದೇವರು ಆ ಕುಟುಂಬವನ್ನು, ಗಂಡನನ್ನು ಕಳೆದುಕೊಂಡಿದ್ರು ಕೂಡ ತಾಯಿ ಜೊತೆ ಎರಡು ಮಕ್ಕಳು ಹಾಗೆಯೇ ಇರ್ತಕ್ಕಂಥ ಒಂದು ವಯಸ್ಸಾಗಿರುವಂತಹ ತಾಯಿ ಆರಾಮವಾಗಿ ನಿ- ಜೀವನವನ್ನು ನಡೆಸ್ತಾರೆ ಅಂತ ಹೇಳೋ ಒಂದು ನಂಬಿಕೆಗಳು ನಮಗಿದೆ. ನಿಮ್ಮೆಲ್ಲರ ಆ ಪ್ರೀತಿಯ ಹಾರೈಕೆ ಹಾಗೆಯೇ ಸಹಕಾರದ ಮೂಲಕ ಇವತ್ತು ದೀಪ್ತಿ ಅನ್ನುವಂಥ ಹೆಣ್ಣು ಮಗಳು ಕೂಡ ಆರೋಗ್ಯವಾಗಿ ಮತ್ತೆ ಮನೆಗೆ ಹಿಂದಿರುಗುವುದಕ್ಕೆ ತಯಾರಾಗಿದ್ದಾಳೆ. ಸೊ
ಮಸ್ತ್ ಮಸ್ತ್ ಹುಷಾರಾವೊಂದು ಬತ್ತಲ್. ನಿಕ್ಲು ಪೂರ ಉಪಕಾರ ಮಂತನೆಗ್ ನಿಕ್ಲ್ನ ನಿಕ್ಲೆಗ್ ಎನ್ನ thanks ಮಸ್ತ್. ನಿಕ್ಲು ಪೂರ ನಿಕ್ಲು ಪೂರ ಮಸ್ತ್ ಉಪಕಾರ ಮಂತನೆಗ್ ಎನ್ನ thanks, ಕೃತಜ್ಞತೆಗಳು.
ಎನ್ನುಸಂದುಲ್ಲೆ ಬೊಕ್ಕ ನಿಕ್ಲೆಗ್ ಮಾತ thanks. ಮಸ್ತ್ ಉಪಕಾರ ಆಂಡ್. Thanks.
ಎಲ್ರಿಗೂ thank you so much. ಹಾಗೆಯೇ ನಿಮ್ಮೆಲ್ಲರ ಸಹಕಾರಗಳಿಗೆ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ, ದೇವರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿಕೊಳ್ತಾ ಆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಸೊ ನಾವು ಏನು ಥಿಂಕ್ ಮಾಡಿದ್ವಿ ಅದು ಫಲಿಸಿದೆ. ದೀಪ್ತಿ ಹಾಗೆಯೇ ಗಗನ್ ಅನ್ನುವಂತಹ ಆ ಮಕ್ಕಳು ಹುಷಾರಾಗಿದ್ದಾರೆ. ಮನೆಗೆ ನಾವೆಲ್ಲ ಕೂಡ ಆಧಾರ ಸ್ತಂಭರಾಗಿದ್ದೇವೆ. ಸೊ ಅವರು ಇನ್ನೂ ಕೂಡ ಜೀವನದಲ್ಲಿ ಒಂದು ಒಳ್ಳೆಯ ಜೀವನವನ್ನು ನಡೆಸಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, see you next video.